ವಸಂತ ಪಂಚಮಿ ಭಾಷಣ ಕನ್ನಡದಲ್ಲಿ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ವೇದಿಕೆಯಲ್ಲಿರುವ ಗೌರವಾನ್ವಿತ ಅತಿಥಿಗಳೇ, ಗುರುವರಿಯರೇ ಮತ್ತು ನನ್ನ ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಇಂದು ನಾವು ಎಲ್ಲರೂ ಸೇರಿ ಆಚರಿಸುತ್ತಿರುವ ಈ ಶುಭ ದಿನ ವಸಂತ ಪಂಚಮಿ. ವಸಂತ ಪಂಚಮಿ ವಸಂತ ಋತುವಿನ ಆಗಮನವನ್ನು ಸೂಚಿಸುವ ಪವಿತ್ರ ಹಬ್ಬವಾಗಿದ್ದು, ಜ್ಞಾನ, ವಿದ್ಯೆ, ಸಂಗೀತ ಮತ್ತು ಕಲೆಯ ಅಧಿದೇವತೆ ಸರಸ್ವತಿ ದೇವಿಯ ಪೂಜೆಗೆ ಸಮರ್ಪಿತವಾಗಿದೆ. ವಸಂತ ಋತು ಎಂದರೆ ಹೊಸ ಜೀವನ, ಹೊಸ ಚಿಗುರು, ಹೊಸ ಕನಸುಗಳ ಸಂಕೇತ. ಚಳಿಗಾಲದ ನಂತರ ಪ್ರಕೃತಿಯೆಲ್ಲ ಹಸಿರಾಗಿ, ಹೂಗಳು ಅರಳಿ, ಹಕ್ಕಿಗಳ ಕಿಲಕಿಲ ನಾದ ಕೇಳಿಬರುವ ಈ ಸುಂದರ ಕಾಲದಲ್ಲಿ ವಸಂತ ಪಂಚಮಿಯನ್ನು ಆಚರಿಸುತ್ತೇವೆ. ಈ ದಿನ ಹಳದಿ ಬಣ್ಣಕ್ಕೆ ವಿಶೇಷ ಮಹತ್ವವಿದೆ. ಹಳದಿ ಬಣ್ಣವು ಜ್ಞಾನ, ಉತ್ಸಾಹ, ಸಂತೋಷ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಅದಕ್ಕಾಗಿಯೇ ವಸಂತ ಪಂಚಮಿಯಂದು ಹಳದಿ ಬಟ್ಟೆ ಧರಿಸಿ ಹಳದಿ ಬಣ್ಣದ ಆಹಾರಗಳನ್ನು ಅರ್ಪಿಸುವ ಸಂಪ್ರದಾಯ ನಮ್ಮಲ್ಲಿ ಇದೆ. ವಸಂತ ಪಂಚಮಿಯ ಪ್ರಮುಖ ಅರ್ಥವೇನೆಂದರೆ ವಿದ್ಯೆಯ ಮಹತ್ವ. ಸರಸ್ವತಿ ದೇವಿಯ ಕೃಪೆಯಿಂದ ನಮಗೆ ಸದುದ್ದೇಶ, ಸನ್ಮಾರ್ಗ ಮತ್ತು ಜ್ಞಾನ ಪ್ರಾಪ್ತಿಯಾಗಲಿ ಎಂಬುದು ಈ ದಿನದ ಪ್ರಾರ್ಥನೆ. ಮಕ್ಕಳಿಗೆ ಅಕ್ಷರಾಭ್ಯಾಸ ಆರಂಭಿಸುವ ಶುಭ ದಿನವೂ ಇದೆ. ಇಂದಿನ ಯುಗದಲ್ಲಿ ವಿದ್ಯೆಯೇ ನಮ್ಮ ಶಕ್ತಿಯಾಗಿದೆ. ವಿದ್ಯೆಯಿಂದಲೇ ವ್ಯಕ್ತಿತ್ವ ವಿಕಾಸ, ಸಮಾಜದ ಅಭಿವೃದ್ಧಿ ಮತ್ತು ದೇಶದ ಪ್ರಗತಿ ಸಾಧ್ಯ. ಆದ್ದರಿಂದ ನಾವು ಕೇವಲ ಪುಸ್ತಕದ ಜ್ಞಾನವಷ್ಟೇ ಅಲ್ಲ, ಜೀವನ ಮೌಲ್ಯಗಳನ್ನು ಕಲಿಯಬೇಕಾಗಿದೆ. ವಸಂತ ಪಂಚಮಿ ನಮಗೆ ಹೊಸ ಚಿಂತನೆ, ಹೊಸ ಉತ್ಸಾಹ ಮತ್ತು ಹೊಸ ದಿಕ್ಕನ್ನು ನೀಡಲಿ. ಸರಸ್ವತಿ ದೇವಿಯ ಆಶೀರ್ವಾದದಿಂದ ನಮ್ಮೆಲ್ಲರ ಜೀವನ ಜ್ಞಾನ, ಶಾಂತಿ ಮತ್ತು ಯಶಸ್ಸಿನಿಂದ ತುಂಬಿರಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್.